ಇವತ್ತಿನ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ನನ್ನೆಲ್ಲ ಪತ್ರಿಕಾ ಮಾಧ್ಯಮರಿಗೆ ತುಂಬ ಹೃದಯ ಸ್ವಾಗತ ಜೊತೆ ನಾನು ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸುವವರು ರವಿಚಂದ್ರ ಗುತ್ತೇದಾರ್ ವಕೀಲರು, ಅಧ್ಯಕ್ಷರು, ಶ್ರೀ ಸಿದ್ದರಾಮೇಶ್ವರ ಭೋವಿ ವಡ್ಡರ ಸಂಘ, ಕಲಬುರಗಿ. ವಿಷಯ ದಲಿತ ಸಾರಿ ಈ ಪತ್ರಿಕಾಗೋಷ್ಠಿಯಲ್ಲಿ ಬಂದಿರತಕ್ಕಂಥ ನಮ್ಮ ಸಮಾಜದ ನಗರ ಘಟಕ ಅಧ್ಯಕ್ಷರಾಗಿರ್ತಕ್ಕಂಥ, ಯುವ ನಾಯಕರಾಗಿರ್ತಕ್ಕಂಥ ಸಂಜೀವ್ ಕುಮಾರ್ ಮಂಜಾಳ್ಕರ್ ಸರ್ ಅವರು, ಅದೇ ರೀತಿಯಾಗಿ ನಮ್ಮ ಸಂಘದ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ರಾಜು ಸುರ್ಪೂರ್ ಶ್ರೀನಿವಾಸ್ ಅಣ್ಣನವರಿಗೂ, ಅದೇ ರೀತಿಯಾಗಿ ಕಾಳಗಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಲಕ್ಷ್ಮಣ್ ಕೂಡ್ಲಿ ಸರ್ ಅವರಿಗೂ, ಅದೇ ರೀತಿಯಾಗಿ ನಮ್ಮ ಸಮಾಜದ ಏನು ಸಂಘಟನೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ತಿಮ್ಮಯ್ಯ ದೇವ್ಕರ್ ಸರ್ ಅವರಿಗೂ, ಅದೇ ರೀತಿಯಾಗಿ ಗ್ರಾಮೀಣ ಕ್ಷೇತ್ರದ ಭೋವಿ ಸಮಾಜ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಬೇಲೂರು ಅವರಿಗೂ, ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ನಾನು ತುಂಬು ಹೃದಯದ ಸ್ವಾಗತ ಜೊತೆ ನಾನು ನಮಸ್ಕಾರ ಸಲ್ಲಿಸುತ್ತೇನೆ. ಇವತ್ತಿನ ಪತ್ರಿಕಾಗೋಷ್ಠಿಯ ವಿಷಯ ದಲಿತ ಭೋವಿ ವಡ್ಡರ ಸಮಾಜದ ವೃದ್ಧ ಮಹಿಳೆ ಮೇಲೆ ಅತ್ಯಾಚಾರ ಮಾಡಿರುವ ಮುಸ್ಲಿಂ ಸಮಾಜದ ವಿಕೃತ ಕಾಮಿ ತಯಾಬ್ ಫಕೀರನನ್ನು ಬಂಧಿಸಿ ಗಲ್ಲಿಗೇರಿಸಲು ಆಗ್ರಹಿಸಿ ಬೃಹತ್ ಪ್ರತಿಭಟನೆ. Kalyan karnatakaದ ಶರಣ ನಾಡಾಗಿರುವ ಕಲಬುರಗಿ ಜಿಲ್ಲೆಯಲ್ಲಿ ಇಡೀ ಸಮಾಜದ ಮನುಕುಲವೇ ತಗ್ಗಿಸುವಂತ ಘನಘೋರ ಘಟನೆ ಒಂದು ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಚಂದ್ರಪಳ್ಳಿ ಗ್ರಾಮದ ದಲಿತ ಭೋವಿ ಸಮಾಜದ 80 ವರ್ಷದ ವೃದ್ಧ ಮಹಿಳೆಯ ಮೇಲೆ ಅತ್ಯಾಚಾರ ಕೆಟ್ಟ ಘಟನೆ ನಡೆದಿದೆ. ಚಿಂಚೋಳಿ ತಾಲೂಕಿನ ಚಂದ್ರಪಳ್ಳಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ವಾಸವಾಗಿರುವ ನೊಂದ ಮಹಿಳೆ ಶ್ರೀಮತಿ ರಾಮುಲಮ್ಮ ಗಂಡ ತಿಮ್ಮಯ್ಯ ವಡ್ರ ಇವರಿಗೆ 3 ಜನ ಹೆಣ್ಣು ಮಕ್ಕಳಿದ್ದು ಮತ್ತು ಇಬ್ಬರು ಗಂಡು ಮಕ್ಕಳಿದ್ದು, ಕಿರಿಯ ಮಗ ರಾಜು ಈ ಒಂದು ವರ್ಷದ ಹಿಂದೆ ಕುರಿ ಕಾಯಲು ಹೋಗಿ ಕ್ಯಾನಲ್ನಲ್ಲಿ ಬಿದ್ದು ಸತ್ತಿದ್ದಿರುತ್ತದೆ. ಅದೇ ರೀತಿಯಾಗಿ ಇನ್ನೋರ್ವ ಮಗ ಲಕ್ಷ್ಮಣ್ ಹೆಂಡತಿ ಮಕ್ಕಳ ಜೊತೆಗೆ ಚಂದಾಪುರ್ ಗ್ರಾಮದಲ್ಲಿ ಏನೋ ಉಪಜೀವನ ನಡೆಸುತ್ತಿದ್ದಾನೆ. ಹೀಗಿದ್ದು ಒಟ್ಟಾರೆಯಾಗಿ ವಡ್ಡರ ಓಣಿಯಲ್ಲಿ ಸರ್ಕಾರ ಕೊಡುವ ವಯಸ್ಕರ ಪಿಂಚಣಿ ಹಣವನ್ನು ಮತ್ತು ಖರ್ಚಿಗಾಗಿ ಮಗ ಮತ್ತು ಇತರರು ಕೊಡುವ ಹಣವನ್ನು ಕೂಡಿಟ್ಟುಕೊಂಡು ಅಲ್ಪ ಸ್ವಲ್ಪ ಹಣ ಖರ್ಚು ಮಾಡಿ ಜೀವನ ಸಾಗಿಸುತ್ತಾ ಬರುತ್ತಿರುವ ಈ ಅಮಾಯಕ ನೊಂದ ಮಹಿಳೆಗೆ ರವಿವಾರ ದಿನಾಂಕ 17/11/2024ರಂದು ಸುಮಾರು ರಾತ್ರಿ 11 ಗಂಟೆಗೆ ತಯಾಬ್ ಫಕೀರ್ ಸಾಕಿನ್ ಐನೋಳ್ಳಿ ಎಂಬ ವ್ಯಕ್ತಿಯು ಯಾರೂ ಇಲ್ಲದ ಸಮಯ ನೋಡಿ ವೃದ್ಧ ಮಹಿಳೆಯ ಮುಖದ ಮೇಲೆ ಕೈಯಿಂದ ಹೊಡೆದು, ನನಗೆ ಯಾಕೆ ಹೊಡಿತಿ ಎಂದು ಪ್ರಶ್ನೆ ಮಾಡಿದಾಗ, ಏ ಮುದುಕಿ, ನಿನಗೆ ನಾನು ಮಾಡಬೇಕಾಗಿದೆ ಎಂದು ನನ್ನ ಮೈ ಮೇಲೆ ಬಿದ್ದು ಜಬರ್ದಸ್ತಿ ಲೈಂಗಿಕ ಅತ್ಯಾಚಾರ ಮಾಡಿರುತ್ತಾನೆ. ಅದೇ ಸಂದರ್ಭದಲ್ಲಿ ಚೀರಾಡದಂತೆ ಬಾಯಿಗೆ ಬಟ್ಟೆಯನ್ನು ತುರುಕಿ ಮನ ಬಂದಂತೆ ಸಂಭೋಗ ಮಾಡಿ ಮುಖಕ್ಕೆ ಎದೆಗೆ ಹೊಡೆದಿರುತ್ತಾನೆ. ಆ ಅಮಾಯಕ ವೃದ್ಧ ಮಹಿಳೆಯ ಹತ್ತಿರ ಇರುವ ದುಡ್ಡು ಮತ್ತು ನಗದು ಹಣ, ಒಂದು ಸಣ್ಣ ಮೊಬೈಲ್ ಅನ್ನು ತೆಗೆದುಕೊಂಡು ಪರಾರಿ. ಯಾರಿಗೂ ಹೇಳದೆ, ಯಾರಿಗಾದರೂ ಹೇಳಿದರೆ ನಿನ್ನನ್ನು ಜೀವ ಸಹಿತ ಬಿಡುವುದಿಲ್ಲ ಎಂದು ಹೇಳಿ ಅಲ್ಲಿಂದ ಜೀವ ಭಯ ಹಾಕಿ ಪರಾರಿಯಾಗಿರುತ್ತಾನೆ. ಈ ಘಟನೆ ನಡೆದ ಒಂದು ಸಮಯ 17/11/2024 ರಾತ್ರಿ 11 ಗಂಟೆಯಿಂದ 18/11/2024 ಬೆಳಗ್ಗೆ 6 ಗಂಟೆ ಒಳಗೆ ನಡೆದಿರುವ ಬಗ್ಗೆ ಈಗಾಗಲೇ ಒಂದು ಪ್ರಕರಣದಲ್ಲಿ ದಾಖಲಾಗಿದೆ. ಈ ಘಟನೆಯಿಂದ ನೊಂದ ಮಹಿಳೆ, ವೃದ್ಧ ಮಹಿಳೆಯು ಅಸ್ವಸ್ಥಳಾಗಿ ಮನೆಯೇ ಇದ್ದುದನ್ನು ನೋಡಿ ನೆರೆಹೊರೆಯವರಾಗಿರ್ತಕ್ಕಂಥ ಶ್ರೀಮತಿ ಶರಣಮ್ಮ ಅವರು ಬೆಳಗ್ಗೆ 10 ಗಂಟೆಗೆ ಸುಮಾರಿಗೆ ಮನೆಗೆ ಬಂದು ನೋಡಲಾಗಿ ಬೆತ್ತಲೆಯಾಗಿ ಅಸ್ವಸ್ಥವಾಗಿ ಬಿದ್ದಿರುವುದನ್ನು ನೋಡಿ ಗಾಬರಿಗೊಂಡು ಎಬ್ಬಿಸಿ ನೀರು ಕುಡಿಸಿ ಅವಳಿಗೆ ಏನಾಗಿದೆ ಎಂದು ಕೇಳಿದಾಗ ಆ ವೃದ್ಧ ಮಹಿಳೆಗೆ ಭಯದಿಂದ ನಡೆದ ಘಟನೆ ತಿಳಿಸಿರುತ್ತಾಳೆ. ಆಗ ಅವಳು ಗಾಬರಿಗೊಂಡು ನೆರೆಹೊರೆಯ ಸಮಾಜದವರಿಗೆ ನಡೆದ ವಿಷಯವನ್ನು ತಿಳಿಸಿರುತ್ತಾಳೆ. ಅಷ್ಟೊತ್ತಿಗೆ ಇವರೆಲ್ಲರೂ ಬಂದು ಆಂಬುಲೆನ್ಸ್ ಮೂಲಕ ಸರ್ಕಾರಿ ಆಸ್ಪತ್ರೆ ಚಿಂಚೋಳಿಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಬೀದರ್ ಜಿಲ್ಲೆಯ ಆಸ್ಪತ್ರೆಗೆ ದಾಖಲಾಗಿದ್ದು ಮತ್ತು MLC ಕೂಡ ದಾಖಲಾಗಿರುತ್ತದೆ. ಪೊಲೀಸರು ಅತ್ಯಾಚಾರಕ್ಕೆ ಒಳಗಾದಂತ ನೊಂದ ವೃದ್ಧ ಮಹಿಳೆಯಿಂದ ಸಂಪೂರ್ಣ ವಿಷಯವನ್ನು ಮಾಹಿತಿಯನ್ನು ಪಡೆದು ತಯ್ಯಬ್ ಫಕೀರ್ ಸಾಕಿನ್ ಐನೋಳಿ ವ್ಯಕ್ತಿಯ ವಿರುದ್ಧ ಅತಿಕ್ರಮಣ, ಅತ್ಯಾಚಾರ, ದರೋಡೆ ಮತ್ತು SC/ST act ಅಡಿಯಲ್ಲಿ ಪ್ರಕರಣ ದಾಖಲಾಗಿರುತ್ತದೆ. ನಮ್ಮ ದೇಶದಲ್ಲಿ ಅತ್ಯಾಚಾರ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಒಂದು ವರ್ಷ ಪುಟ್ಟ ಮಗುವಿನಿಂದ ಹಿಡಿದು 70-80 ವರ್ಷದ ವೃದ್ಧೆಯ ಅತ್ಯಾಚಾರಕ್ಕೆ ಒಳಗಾದ ಘಟನೆಗಳು ನಡೆಯುತ್ತಿವೆ. ಸಮಾಜಕ್ಕೆ ಭಯಪಟ್ಟು ಹೇಳದೆ ಉಳಿದಿರುವ ಕಥೆಗಳು ಸಾವಿರಾರು. ನಗರ, ಹಳ್ಳಿ ಪ್ರದೇಶಗಳಲ್ಲಿ ವಯಸ್ಸಿನ ವ್ಯತ್ಯಾಸ ಇಲ್ಲದೆ ಪ್ರತಿದಿನ ಸಾಕಷ್ಟು ಮಹಿಳೆಯರಿಗೆ ಕಿರುಕುಳ ಒಳಗಾಗುತ್ತಿದ್ದಾರೆ, ಅತ್ಯಾಚಾರಕ್ಕೆ ಬಲಿಯಾಗುತ್ತಿದ್ದಾರೆ. ಭಾರತದಲ್ಲಿ ಮಹಿಳೆಯರ ಮೇಲೆ ನಾಲ್ಕನೇ ಅತಿ ಸಾಮಾನ್ಯ ಅಪರಾಧವೆಂದು ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ NCRB 2021ರ ವಾರ್ಷಿಕ ವರದಿಯ ಪ್ರಕಾರ ದೇಶದಲ್ಲಿ ಒಟ್ಟು 31,677 ಅತ್ಯಾಚಾರ ಪ್ರಕರಣಗಳು, ಅಂದರೆ ಪ್ರತಿದಿನ ಸರಾಸರಿ 86 ಪ್ರಕರಣಗಳು ದಾಖಲಾಗಿರುವುದು ಇತ್ತೀಚೆಗೆ NCRBಯ ಆತಂಕಕಾರಿ ಮಾಹಿತಿಯೊಂದನ್ನು ಬಹಿರಂಗಪಡಿಸಿದೆ. ಇಂಥ ಘಟನೆಗಳು ಮತ್ತೊಮ್ಮೆ ಮರುಕಳಿಸದಂತೆ ಆಗಬೇಕಾದರೆ ನಮ್ಮ ಕಾನೂನಲ್ಲಿ ಅತ್ಯಾಚಾರಕ್ಕೆ ಮಾಡಿರತಕ್ಕಂಥ ವ್ಯಕ್ತಿಗಳಿಗೆ ಜೈಲು ಶಿಕ್ಷೆಯ ಬದಲು ಮರಣದಂಡನೆ ವಿಧಿಸಿ ಈ ರೀತಿಯ ಪ್ರಕರಣಗಳು ಮರುಕಳಿಸದಂತೆ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಅನಿವಾರ್ಯವಾಗಿದೆ. ಆದ್ದರಿಂದ ಈ ಚಿಂಚೋಳಿ ತಾಲೂಕಿನ ಚಂದ್ರಪಳ್ಳಿ ಗ್ರಾಮದಲ್ಲಿ ಅಮಾಯಕ ವೃದ್ಧ ಮಹಿಳೆಯ ಮೇಲೆ ಏನದ ಮಾರಣಾಂತಿಕ ಹಲ್ಲೆ, ಅತ್ಯಾಚಾರ, ದರೋಡೆ, ಜೀವ ಭಯ ಹಾಕಿರುವ ವಿಕೃತಕಾಮಿ ಸಮಾಜಘಾತಕ ವ್ಯಕ್ತಿಯಾಗಿರ್ತಕ್ಕಂಥ ತಯ್ಯಬ್ ಫಕೀರ್ ಐನೋಳಿ ಎಂಬುವನನ್ನು ಕೂಡಲೇ ಬಂಧಿಸಿ ಗಲ್ಲು ಶಿಕ್ಷೆಗೆ ಗುರಿಪಡಿಸಿ ಅತ್ಯಾಚಾರಕ್ಕೆ ಒಳಗಾಗಿ ಸಾವು ಬದುಕಿನ ನಡುವೆ ಹೋರಾಟ ಮಾಡುತ್ತಿರುವ ವೃದ್ಧ ಮಹಿಳೆಗೆ ಸರ್ಕಾರದಿಂದ ಸೂಕ್ತ ಚಿಕಿತ್ಸೆ ನೀಡಿ ಆ ಕುಟುಂಬಕ್ಕೆ ಒಂದು ಅನುಬಂಧವಾಗಿರ್ತಕ್ಕಂಥ ಪರಿಹಾರ ಘೋಷಣೆ ಮಾಡಬೇಕೆಂದು ಪುರಿ ಚೌಕ್ನಿಂದ ಏನು ಜಿಲ್ಲಾ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಕರ್ನಾಟಕ ಮುಖ್ಯಮಂತ್ರಿಗಳಿಗೂ ಮತ್ತು ಭಾರತ ಪ್ರಧಾನಮಂತ್ರಿಗಳಿಗೂ ಹಾಗೂ ರಾಷ್ಟ್ರಪತಿಗಳಿಗೂ ಮನವಿ ಪತ್ರ ಸಲ್ಲಿಸುವ ಮುಖಾಂತರ ನಮ್ಮ ಈ ಒಂದು ಖಂಡನೆ ವಿಷಯವನ್ನು ನಾವೆಲ್ಲ ಒಂದು ಹಿರಿಯರ ಮುಖಂಡರ ವತಿಯಿಂದ ನಾವು ಖಂಡಿಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ನಮ್ಮ ಕರ್ನಾಟಕದಲ್ಲಿ ಇಂಥ ಹಲವಾರು ಪ್ರಕರಣಗಳು ದಾಖಲೆ ಆಗ್ತಾ ಇರುವುದು ನಮ್ಗೆಲ್ಲರೂ ನಾಚಿಕೆಗೇಡಿನ ಸಂಗತಿ. ಈ ತಯ್ಯಬ್ ಅನ್ನೋ ವ್ಯಕ್ತಿ 3 ದಿನ, ಈ ಕೃತ್ಯ ಎಸಗಿ 3 ದಿನ ಆದ್ರೂ ಕೂಡ ಇನ್ನೂ ಕೂಡ ಪೊಲೀಸ್ ಅಧಿಕಾರಿಗಳು ಇನ್ನೂ ಕೂಡ ಬಂಧಿಸಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಇನ್ನೂ ಕೂಡ ಏನದ ಮಾಹಿತಿ ಕಲೆ ಹಾಕಿ ಏನದ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ಸಂಬಂಧಪಟ್ಟ ಜಿಲ್ಲಾ ಉಸ್ತುವಾರಿ ಆಗಿರ್ಲಿ, ಜಿಲ್ಲಾ
ಚಂದ್ರಂಪಳ್ಳಿ ಗ್ರಾಮದಲ್ಲಿ ನಡೆದ ಘನಘೋರ ವಿಷಯಕ್ಕೆ ನಾನು ಈ ವಿಷಯವನ್ನು ನಾನು ಖಂಡಿಸುತ್ತೇನೆ. ತಪ್ಪಿಸ್ತನನ್ನು ಆದಷ್ಟು ನಮ್ಮ ಸರ್ಕಾರ ಹಿಡಿದು ಅವನಿಗೆ ಎನ್ಕೌಂಟರ್ ಮಾಡಬೇಕಂತ ಹೇಳಿ ನಾನು ಈ ಪತ್ರಿಕಾ ಮುಖಾಂತರ ವಿನಂತಿ ಮಾಡಿಕೊಳ್ತೇನೆ. ನನ್ನ ಹೆಸರು ತಿಮ್ಮಯ್ಯ ದೇವ್ಕರ್, ಸಿದ್ದರಾಮೇಶ್ವರ ಭೋವಿ ವಡ್ಡರ್ ಸಂಘದ ಉಪಾಧ್ಯಕ್ಷರು.
ತಕ್ಷಣವೇ ಬಂಧಿಸಬೇಕು. ಇಲ್ಲದಿದ್ದರೆ ಮುಂದೆ ಬರತಕ್ಕಂಥ ದಿನಗಳಲ್ಲಿ ಗುಲ್ಬರ್ಗಾ ಜಿಲ್ಲಾ ಮತ್ತು ಇಡೀ ಕರ್ನಾಟಕದಲ್ಲಿ ಉಗ್ರ ಹೋರಾಟ ನಮ್ಮ ಭೋವಿ ಸಮಾಜ ಮಾಡುತ್ತದಂತ ಸರ್ಕಾರಕ್ಕೆ ಎಚ್ಚರ ಕೊಡ್ತೀನಿ. ಅದೇ ರೀತಿ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರು 3 ದಿನ ಆಯಿತು, 4 ದಿನ ಆಯಿತು ಘಟನೆ ನಡೆದು, ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಯಾರಿಗೆ ಮಾತಾಡಿಲ್ಲ ಮತ್ತು ನಮ್ಮ ಸಮಾಜದ ಹಿರಿಯರಿಗೂ ಯಾರಿಗೆ ಈ ಸಂಬಂಧಪಟ್ಟು ಯಾವುದೇ ಮಾತಾಡಿಲ್ಲ. ಅವರಿಗೂ ಕೂಡ ಇದು ಗಮನಕ್ಕೆ ಬರಬೇಕು. ಮಾಧ್ಯಮದವರು ಇದು ಮತ್ತ ಮತ್ತ ತಿರುಗಿ ತಿರುಗಿ ತೋರಿಸ್ಬೇಕು. ಯಾಕಂತ ತಿಳ್ಕೊ, ಒಂದು ವೃದ್ಧ ಮಹಿಳೆ, 80 ವರ್ಷದ ಒಂದು ಹೆಣ್ಣುಮಗಳಿಗೆ ಅತ್ಯಾಚಾರ ಎಸಗಿದಂತ ಕಾಮುಕನನ್ನು ಹಿಂಗೆ ಬಿಟ್ರೆ ನಮ್ಮ ಮಹಿಳೆ ಅಲ್ಲ, ಮತ್ತ ಹಲವಾರು ಜನರು ಹೊಲಕ್ಕೆ ಹೋಗ್ತಾರ, ಏನೇನೋ ಕೆಲಸ ಮಾಡ್ತಿರ್ತಾರ, ಅಂಥವ್ರು ದಾರ್ಯಾಗ ಸಿಕ್ಕರು ಅವ್ರಿಗೆ ಭೀ ಅತ್ಯಾಚಾರ ಮಾಡ್ತಾರಂತ ನನ್ನ ಅನಿಸಿಕೆ. ಅಂಥವನನ್ನು ಶೀಘ್ರವೇ ಸರ್ಕಾರ 24 ಗಂಟೆದಲ್ಲಿ ಅವನಿಗೆ ಕಾನೂನು ಕ್ರಮ ಜರುಗಿಸ್ಬೇಕಂತ ನನ್ನ ವಿನಂತಿ.
ಎಲ್ಲ ಪತ್ರಿಕಾ ಮಿತ್ರರಿಗೆ ನಮಸ್ಕಾರ. ಇವತ್ತಿನ ದಿವಸ ನಾವು ಈ ಪತ್ರಿಕಾ ಭವನದಲ್ಲಿ ಸೇರುವ ಉದ್ದೇಶ ಏನಂದರೆ, 17 ತಾರೀಕು ಚಿಂಚೋಳಿ ಗ್ರಾಮದ ಚಂದ್ರಂಪಳ್ಳಿ ಅಲ್ಲಿ ಒಂದು ಘಟನೆ ನಡೆದೋಗಿದೆ. 80 ವರ್ಷದ ಮಹಿಳೆ ಮೇಲೆ ಅತ್ಯಾಚಾರ ಮಾಡಿದಂಥ ಅವನ ಹೆಸರು ಕಾಯಾಬ್ ಅಂತ ಮುಸ್ಲಿಂ ವ್ಯಕ್ತಿ ಒಂದು 80 ವರ್ಷದ ನಮ್ಮ ಬೋವಿ ವಡ್ಡರ ಸಮಾಜದ ಮಹಿಳೆ ಮೇಲೆ ಅತ್ಯಾಚಾರ ಮಾಡಿ, ದರೋಡೆ ಮಾಡಿ ಇನ್ನು ಪರಾರಿ ಆಗಿರುತ್ತಾನೆ. ಇನ್ನೂವರೆಗೂ 3 ದಿನ ಆಯಿತು, ಇನ್ನೂವರೆಗೂ ಪೊಲೀಸರು ಏನೂ ಕ್ರಮ ಕೈಗೊಳ್ತಾ ಇಲ್ಲ. ಇದೇ ಥರ ಇವರು ಮಾಡಿದರೆ ನಾವು ಮುಂದೆ ಬರುವಂಥ 23ನೇ ತಾರೀಕು ಪ್ರತಿಭಟನೆಯನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕಾಗುತ್ತೆ. ನಾವು ನಮ್ಮ ಸಮಾಜ ವತಿಯಿಂದ ನಾನು ಜಿಲ್ಲಾ ನಗರ ಘಟಕದ ಅಧ್ಯಕ್ಷ ಸಂಜು ಮಂಜಳಕರ್ ಮತ್ತು ರವಿಚಂದ್ರ ಗುತ್ತೇದಾರ್, ನಮ್ಮ ರಾಜವಣ್ಣ ಸುರ್ಪುರ್, ಲಕ್ಷ್ಮಣ ಕೋಡ್ಲಿಯವರು ಎಲ್ಲರೂ ಕೂಡಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸೋದೇನಪ್ಪ ಅಂದರೆ, ಅವನಿಗೆ ಆದಷ್ಟು ಬೇಗ ಗಲ್ಲಿಗೆ ಏರಿಸಿ ಇಂಥ ವ್ಯಕ್ತಿಗಳಿಗೆ ಸಮಾಜದಲ್ಲಿ ಇರೋದು ಯಾವುದೂ ಹಕ್ಕು ಇರಲ್ಲ ಅಂತೇಳಿ ನಾವು ಖಂಡಿಸುತ್ತೇವೆ. ನಮಸ್ಕಾರ.